ಜಯ್ಯಿ, ಆ ಹಣ್ಣು ಹಣ್ಗಾಯಿ ತೆಗೆದ್ ಬಿಡ್ಡೆ ಅವ್ನ ಹೊರಗ. ಮೊಸರುಗಾಯಿ ಗಿಡಕ್ಕೆ ಹೋಗ್ಬೇಡವ್ನ, ಚಲೋ ಆಗುದಿಲ್ಲ ಅವು. ಒಂಚೂರು ಕೆಂಪಾಗಿದ್ರೆ ತೆಗೆದ್ ಬಿಡೋಣ, ಅಚ್ಚ ಹಸರದವಲ್ಲ ಅಷ್ಟ ಇರ್ಲಿ. ಅವು ಕೆಂಪನ್ನು ಕೆಂಪನ್ನು ತೆಗೆದ ಬ್ಯಾರೆ ಇಡವನ್ನ. ಮುಂಜಾನೆಗ ರೊಟ್ಟಿ ಮಾಡ್ತಿರ್ತಿಲ್ಲ, ರೊಟ್ಟಿದಾದ್ಮೇಲೆ ಅದೇ ತಿಮ್ಯಾಗ ಒಂದಿಟ್ಟು ಎಣ್ಣೆ ಹಾಕಿ ಹುರಿದು ಖಾರ ಮಾಡಂತೆ ರೊಟ್ಟೆ ಹಚ್ಕೊಂಡ್ ತಿನ್ನಕ ಚಲೋ ಆಕತಿ. ಮೊಸರುಗಾಯಿ ಗಿಡಕ್ಕೆ ಹೋಗ್ಬೇಡವನ್ನ, ಚಲೋ ಆಗುದಿಲ್ಲ ಅವು.
ಹ್ಞೂ ರೀ ಅತ್ಯಾರ, ಕೆಂಪು ಕಾಯಿ ಇಡುದಿಲ್ಲ, ಕೆಂಪು ಕಾಯಿ ಮೊಸರುಗಾಯಿ ಚಲೋ ಆಗುದಿಲ್ಲ ಅಂತೇಳಿ ನನಗೂ ಗೊತ್ತೈತ್ರಿ ಅತ್ಯಾರ.
ಅಯ್ಯಯ್ಯ, ಗೊತ್ತೈತೆ. ಗೊತ್ತಿದ್ದಾಕಿ ಮತ್ತೆ ಯಾಕೆ ತಗೊಂಡಿಲ್ಲ ಅವನ? ನೋಡಲ್ದ, ಅರ್ಧ ಕಾಯಿ ಕೆಂಪು ಗಾಯಿ ಅದಾವ ಅದ್ರಾಗ. ಅಂತಾವ್ ಮೊಸರುಗಾಯಿ ಮಾಡ್ರೆ ಚಲೋ ಆಕವು. ಏನಾರ ಹೇಳಿರ ಗೊತ್ತೈತಂತಿ, ಇಂಥದ್ ಮಾಡ್ಕೊಂಡ್ ಬರ್ತಿ. ಪುಕ್ಷಟ್ಟಿ ಬರ್ತಾವ ನಾವು, ರೊಕ್ಕ ಕೊಟ್ಟು ತಗೊಂಡಿಲ್ಲ ಅವನ. ಅಂತ ತಗೊಂಡಿ. ಏನಾರ ಹೇಳಿರ್ ಸಾಕು, ನನಗೂ ಗೊತ್ತೈತ್ರಿ ಅತ್ಯಾರ, ನನಗೂ ಗೊತ್ತೈತ್ರಿ ಅತ್ಯಾರ ಅಂತಾಳು. ಇಂಥ ಬಾಳೆ ಮಾಡ್ತಾಳ ಬೆಂಡ್ಲಿ.
ನಮ್ಮ ಅತ್ತೆರದ ಒಟ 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 ಚಲೋ ಮಾಡೋದಕ್ಕೆ ಮತ್ತೆ ನನಗೆ ಮೊಸರುಗಾಯಿ ಹಪ್ಪಳ ಶಾಂಡಿಗೆ ಅಂತ ಏನು ಮಾಡಾಕ್ ಮನಸ್ಸು ಆಗುದಿಲ್ಲ. ಮಾಡ್ತಿರ್ತಾನೆ, ಸುಮ್ಮನೆ ಇರುವುದಿಲ್ಲ. ಹಂಗ ಮಾಡು ಹಿಂಗ ಮಾಡು ಅಂತ ತಲೆ ಕೆಡ್ಸಾಕ್ ನಿಂತ ಬಿಡ್ತಾರ. ಮಾಡೋದನ್ನಿಲ್ಲ, ಮಾಡಾರ ನೆಮ್ಮದಿಯಿಂದ ಮಾಡಾಕು ಬಿಡುದಿಲ್ಲ. ಬರೇ ಹಿಂಗ ತಲೆ ಕೆಡ್ಸ್ತಾರ ನೋಡು ಖಾಲಿ ಕುತ್ಕೊಂಡು.
ಏನ್ಲೇ ಅದು ಗುಣಗುಣ ಚಾಲು ಮಾಡಿದಿಲ್ಲ ಗುಣಗುಣೇಶ್ವರಿ, ಏನ ಅನ್ನಕತ್ತಿಲ್ಲ ವಟ ವಟ ಅಂತೇಳಿ? ಏನದ ನನಗೆ ಕೇಳುವಂಗಣ್ಣ ಅಲ್ಲೇ ಬಾಯಾಗ ಮಾತಾಡ್ತಾಳ ನೋಡು, ಕೇಳಿಸ್ಲಂಗ.
ಅಯ್ಯೋ ಏನಿಲ್ರಿ ಅತ್ಯಾರ, ನಾ ಏನನ್ಲಿ ನಿಮಗೆ, ಏನಿಲ್ರಿ. ತಡ್ರಿ, ಈ ಕೆಂಪನ್ನು ಕೆಂಪನ್ನು ಕಾಯಿ ತೆಗ್ಯಾಕತ್ತಾನಿ. ಇಲ್ಲ ಅಂದ್ರ ಒಂದ್ ಕೆಲಸ ಮಾಡ್ರಿ ಅತ್ಯಾರ, ಇಡ್ರಿ ನೀವ ಕೆಂಪನ್ ಕೆಂಪನ್ ಕಾಯಿ ತೆಗೆದು ಆರಿಸಿ ಇಡ್ರಿ. ಎಂತಾವ್ ಮಾಡ್ಬೇಕು ನೋಡ್ರಿ, ಎಂತ ಒಟ್ಟ ಇಡ್ರಿ. ನಿಮ್ಗೆ ಗೊತ್ತೈತಲ್ಲ ಮತ್ತೆ ಎಂತ ಮೊಸರುಗಾಯಿ ಮಾಡ್ಬೇಕಂತೇಳಿ. ಇದನ್ನಾರ ಮಾಡ್ರಿ, ನಾ ಬೇರೆ ಹೊರ ಹಾಕವ್ ನಾನು ಮಾಡ್ಯಾರ ಮಾಡ್ತೇನೆ, ಒಳಗೆ ಹೋಗ್ಕನ್ ನಾನು.
ಏ ಒಲ್ವಾನ ಒಲ್ಯ, ಅವು ಕಾಯಿ ಖಾರ ಬಾಳ ಇರ್ತಾವ ಅವು, ಒಲ್ ಬಿಡುನ, ಕೈ ಎಲ್ಲ ಉರಿತಾವು. ನಿಮ್ಮಂಗ ನಾ ಏನ ಸಬ್ಕಾರ ಗಿಬ್ಕಾರ ಹಚ್ಚಿ ಕೈ ತಕ್ಕೋದಿಲ್ಲ ಏನಿಲ್ಲ. ಹಂಗ ಮಕ್ಕ ಗಿಕ್ಕ ಮುಟ್ಕೊಂಡೆ ಅಂದ್ರ ಉರಿತೈತ್ವ. ಒಲ್ ಒಲ್ಯ, ನನಗೆಲ್ಲ ಆಗ್ಬೇಕ್ಲಿ, ನನಗೆ ಕುಂತ್ ಮಾಡಕ್ ಆಗುದಿಲ್ಲ. ಕಾಲ್ ನುಯ್ಯಾಕತ್ತಾವು, ಬೆನ್ನು ನುಯ್ಯಾಕತ್ತತಿ, ಕೈ ನುಯ್ಯಾಕತ್ತಾವು. ನಂದು ಕಷ್ಟ ಯಾರಿಗೆ ಹೇಳಿ ನಾನು ಸುಮ್ ಹಂಗ ಏನೋ ಕುಂತೇನೆ ನಾನು ಕುಂದರ್ಬೇಕಂತೇಳಿ ಆಗುದಿಲ್ಲ. ನೀನ ಮಾಡೋದನ್ನೆಲ್ಲ. ಅಷ್ಟಕ್ಕೂ ನಾವು ಮುದುಕ್ ಮನುಷ್ಯರ್ ಮಾಡಿದ್ದು ನಿಮಗೆ ಎಲ್ಲಿ ಮನಸ್ಸಿಗೆ ಬರ್ಬೇಕು? ಹಿಂದಾಗಡೆ ಮೂಗು ಮಾರಿ ತಿರ್ವಾಕ್ ನಿಂದಿರ್ತೀರಿ, ಹಂಗ್ ಮಾಡೋಣ ಮತ್ತೆ ಹಿಂಗ್ ಮಾಡೋಣ ಮತ್ತೆ ಅಂತ ಹೇಳಿ. ನನಗರ ಎದಕ್ ಬೇಕಾಗೈತಿ? ನಾರ ತಿನ್ನೋದ್ರಾಗಟ್ಟರ ಆಯ್ತು ನಿಮಗ ಅಲ್ಲ. ಬೇಕಂದ್ರ ಮಾಡ್ಕೊರಿ, ಬ್ಯಾಡಂದ್ರ ಬಿಡ್ರಿ. ನನಗೆ ಎದಕ್ ಬೇಕಾಗೈತಿ? ಸುಮ್ನ ಒಂದ್ ರೊಟ್ಟಿ ತಿಂದ ಕುಂದಿರ್ತಾನಂತ ನಾನು. ಈ ವಯಸ್ಸಿನಾಗ ಒಂದ್ ರೊಟ್ಟಿ ಹೋಗುದ ಅಪೂರಿ ಆಗೈತಿ, ಅದು ಹೋಗುದಿಲ್ಲ. ಅರ್ಧ ಅರ್ಧ ರೊಟ್ಟಿ ಹಂಗ ಹಗುರ್ಕ ತಿಂತೇನೆ ನಾನು. ಏನ ಮೊಸರುಗಾಯಿ ಕರುದು ನಾ ಯಾವಾಗ ತಿನ್ಬೇಕು ಹಪ್ಪಳ ಶಾಂಡಿಗೆ ಅಂತೇಳಿ. ಬೇಡ ಬೇಡ, ನನಗೆ ಎಲ್ಲಿ ಹೋಗ್ಬೇಕಾವು? ಏನ್ ಜೋರಾವ್ರಿ ಇಲ್ಲ. ನಿಮಗ್ ಬೇಕಂದ್ರ ಮಾಡ್ಕೊರಿ, ಬ್ಯಾಡಂದ್ರ ಬಿಡ್ರಿ. ನಂದ ನನಗೆ ರಗಡೆ ಆಗೈತಿ. ಮಕ್ಕೊಂಡ್ರೆ ನಿದ್ದೆ ಹತ್ತುದಿಲ್ಲ, ಕುಂತ್ರ ಸಮಾಧಾನ ಆಗುದಿಲ್ಲ. ಏನ್ ನಾನು ಹಂಗ ಭೂಮಿ ಮ್ಯಾಲ ಅದನಿ, ದೇವ್ರ ಯಾವಾಗ ಕರ್ಕೋತಾನ ಅವಾಗ ಹೊಕ್ಕನಿ. ನನಗೆ ಎದಕ್ ಬೇಕಾಗೈತಿ ಮುದಿಕ್ ಮನುಷ್ಯಳಿಗೆ ಮೊಸರುಗಾಯಿ ಹಪ್ಪಳ ಶಾಂಡಿಗೆ ಅಂತೇಳಿ? ಆಗುದಿಲ್ಲ ಆಗುದಿಲ್ಲ. ನಿನಗ್ ಬೇಕಂದ್ರ ಮಾಡು, ಬ್ಯಾಡಂದ್ರ ಬಿಡು.
ಎಲ್ಲ ಮಾಡು ಮುಂದೆ ಹಿಂಗೆ ಅನ್ನೋದು, ಅಯ್ಯೋ ನಾ ಏನು ತಿನ್ನೋದಿಲ್ಲ ಬಿಡೋದಿಲ್ಲ, ಬೇಕಂದ್ರೆ ಮಾಡು ಸಾಕಂದ್ರೆ ಬಿಡು ಅಂತೇಳಿ. ಮಾಡಿದ ಹಿಂದಾಗಡೆ ಊಟಕ್ಕೊಮ್ಮೆ ಒಂದೆರಡು ಮೆಣಸಿನ್ಕಾಯಿ ಕರೀಲೆ, ಒಂದೆರಡು ಆಲೂಗಡ್ಡೆ ಶಾಂಡ್ಗಿ ಕರೀಲೆ, ಯಾಕೆ ಸಪ್ಪತ್ತಾಕತೈತಿ ನಾಲ್ಗೆ ರುಚಿನ ಹತ್ತವಲ್ದಂತೇಳಿ ಗಂಗಾಳಗಟ್ಲೆ ಕರ್ಸ್ಕೊಂಡು ತಿನ್ನೋದು.
ಏನಂದೆ ಜಯಿ?
ಏನಿಲ್ರಿ ತರ, ಏನಿಲ್ರಿ, ಕೆಂಪಗಾಯಿ ಯಾರು ಸಾಕತನಿ. ಜಯಕ್ಕ.
ಬಂದ್ಲಲ್ವಾ? ಯಾವಕ್ಕೆ ಜಯಕ್ಕ ಪೈಯಕ್ಕ ಅನ್ಕೊಂತ ಅದ್ನ ಅನ್ನಕತ್ತಿದ್ ನೋಡ್ ನಾನು, ಇನ್ನ ಯಾವಕ್ಕೆ ಬಂದಿಲ್ಲಲ್ಲ ಅಂತ ಹೇಳಿ ಬಂದ ಬಿಟ್ ನೋಡ್.
ಅಯ್ಯೋ ತ್ಯಾರ ಸುಮ್ಮನೆ ರೀ, ಮನಿಗೆ ಬಂದ್ರ ಹೆಂಗಂತೀರಲ್ಲ ಪಾಪ. ಬಾರ ನಿರ್ಮಲ, ಬಾ ಒಳಗ್ ಬಾ.
ಅಯ್ಯೋ ನಾವಲ್ಲಿ ಅಲ್ಲಿ ನಿರ್ಮಿ ಅಜ್ಜ ಈ ಮಾತಿನ ಬಾಯನ್ ಮಾತ್ ಬಾಯಾಗೈತೆ. ಬಾರ ನಿರ್ಮಲ ಅಂತ ಕರೆಯಕತ್ತಾಳು, ನೀ ಇಲ್ಲೇ ಬಂದಕ್ಕೆ ಕುಂತ ಬಿಟ್ಟಿಲ್ಲ.
ಅಲ್ಲದೆ ಆಕಿ ಬಾರ ನಿರ್ಮಲ ಅಂತ ಒಳಗ್ ಕರೆದಾಕಿ ಕುಂದ್ರ ನಿರ್ಮಲ ಅನ್ನೋದಿಲ್ಲ ಅನ್ಬೆ ಅಂದ ಅಂತಾಳು. ಅದಕ್ಕೆ ಆಕೆ ಅನ್ನೋಕ್ಕಿಂತ ಮೊದ್ಲೆ ನನ್ನ ಕುಂತ ಬಿಟ್ಟೆ. ನಂಗ ಬೇ ಎಲ್ಲದ್ರಾಗೂ ಪೀಡ್ ನಾನು.
ಹೌದೌದೌದು, ಮಂದಿ ಮನೆ ಸುದ್ದಿ ಬಂದ್ರೆ ಎಲ್ಲದ್ರಾಗೂ ಪೀಡ ಬೇಂಡ್ಲಿ ನೀನು. ಮಂದಿ ಮನ್ಯಾಗ ಜಗಳ ಹಚ್ಚಕಾತು, ಮಂದಿ ಚಾಡ ಮಾತಾಡಕಾತು, ಇಂಥದ್ರಾಗಂದ್ರ ಬಾರಿ ಪೀಡ್ ಬರ್ತಿ ಬಿಡು ನೀನು.
ಅಯ್ಯೋ ಅಯ್ಯೋ ದೇವ್ರೇ, ಏನ್ ಬೇಮ ನೀನು ಬಾಯಿ ಮತ್ತ ಅಲ್ಲಲ್ಲ ಮತ್ತೇನಾರ ಐತಿ ಅದು? ಏನ್ ಬೇ ಎಂತ ಬಾಯ್ಲೆ ಮಾತಾಡ್ತಿ? ಅದನ್ನ ಪಿನಾಲ್ ಹಾಕ್ರ ತೊಳ್ಕೊ ಸ್ವಚ್ಛಗೆ. ಎಂತಕ್ಕೆ ಎಂತ ಮಾತಂತೀಯ ನೀನು? ನಾ ಯಾರಿಗ್ ಜಗಳ ಹಚ್ಚೇನ್ ಬೇ? ಜಗಳ ಹಚ್ಚಕ್ಕೆಲ್ಲ ನಾನು ಇನ್ನ ಜಗಳ ಹತ್ತಿದ್ದನ್ನ ಬಗೆ ಹರಿಸ್ತೀನಿ. ಕೇಳ್ಬೇಕಂದ್ರ ನಿನ್ ಸಸಿನ್ ಜಯಕ್ಕನ ನಿಮ್ಮ ಮನ್ಯಾಗ ಎಟ್ಟ ರಾಮಾಯಣ ಆಗಾಕತ್ತಿತ್ತು, ಅದನ್ನೆಲ್ಲ ಬಗೆ ಹರಿಸ್ತಕಿ ನಾನು. ನನ್ನಂತಕಿ ಹೆಂಗಂತೀಯಲ್ ಬೇ ಮುದುಕಿ ನೀನು? ನಾನು ಮುಂದೆ ನಿಂತ ನಿಮ್ಮ ಮನ್ಯಾಗಿಂದ ಎಲ್ಲ ಜಗಳ ಬಗೆ ಹರಿಸ್ತಲ್ಲೇ ಹಿಂಗ್ ನೆಮ್ಮದಿಯಿಂದ ಕುಂತಿ ನೀನು ಜಯಕ್ಕನ್ ಕೂಡ ಮಾತಾಡ್ಕೊಂತ. ಇಲ್ಲ ಅಂದ್ರೆ ಇಬ್ರು ಕಡೆನೂ ಬಲಕ್ಕೊಬ್ಬಾಕಿ ಎಡಕ್ಕೊಬ್ಬಾಕಿ ನಿಂತ್ಕೊಂಡು ತಿವಿತಿದ್ರು ನಿನ್ ಹಂಗ ಆಚೆಕೊಬ್ಬ ಗಲ್ಲಕ್ಕ ಈಚೆಕೊಬ್ಬ ಗಲ್ಲಕ್ಕ. ಅವಾಗ ಗೊತ್ತಾಕಿತ್ ನಿನಗ ಇಬ್ರ ಕೈಯಾಗ ರೊಟ್ಟಿ ತಿನ್ನುಗುಟ್ಲೆ. ನಾ ಎಲ್ಲ ಬಗೆ ಹರ್ಸಿನಿ, ಮತ್ ನನಗ ಹಿಂಗ ನೋಡಿದ ಮುದುಕಿ.
ಅಯ್ಯೋ ಬೆಂಡ್ಲಿ, ಏನು ಬಗೆಹರಿಸಿಲ್ಲ ನೀನು? ಏನ್ ಮುಂದಾಗಿ ಏನ್ ಬಗೆಹರಿಸಿ ನೀನು? ನಾನು ನನ್ನ ಮಗಗ ಬೇದು ಬುದ್ಧಿ ಹೇಳದಾಗ ಕೈ ಬಿಟ್ಟ ಮಿಟಕ್ಲಾಡಿನ, ಗೊತ್ತೈತ ನಿನಗ?
ಅಲ್ಲ ಅಯ್ಯೋ ಎಷ್ಟ್ ಸುಳ್ಳು ಹೇಳ್ತಿ ಬೇಮ್ಮ, ಯಾ ಬೈಲೆ ಮಾತಾಡ್ತಿ ಬೇ ನೀನು? ಅಲ್ಲ ಎಲ್ಲ ನಾ ಮಾಡ್ದಕಿ ನಾನು. ಹಿಂದಾಗಡೆ ಹಾಕಿ ಮಿಟಕ್ಲಾಡಿ ಮನಿ ಬಿಟ್ಟು ಹೋಗಿಂದ ನಿನ್ನ ಮಗ ಸಪ್ ಮಾರಿ ಹಾಕೊಂಡ್ ಕುಂತಾನಂತೇಳಿ ಯಾವಾಗ ಒಂದ್ ಎರಡು ಮಾತು ಬೇದಿ ನೀನು, ಬ್ಯಾಡೆ ಹಲ್ಕತ್ ಬ್ಯಾಡೆ ಅಂತ ಹೇಳಿ. ಅಟ್ ಬೇಗ ಇದನ್ನ ಹೇಳಿದ್ದಕ್ಕ ನೀನ ಮಾಡಿ ಅಂತೇಳಿ ಎಲ್ಲಾನು. ಇವ ನಾಲ್ಕು ಮಂದಿ ಹೋಗಿ ಕೇಳಿ ಬರೋಗು. ನಾಲ್ಕು ಮಂದಿ ಯಾಕ ಇಲ್ಲೇ ಕುಂತಾಳ ನೋಡು ಜಯಕ್ಕ. ಆಕಿ ಬಾಳೆನ ಇದಾಗಿ ಹೊಂಟಿತ್ತು, ನಾನ ಸುದ್ದಿ ಮಾಡೀನಿ. ಕೇಳ್ಬೇಕಂದ್ರ ನಿನ್ ಸೊಸಿ ಬಾಯ್ಲೆ ಆಕಿ ಹೇಳ್ತಾಳ. ಜಯಕ್ಕ ನೀನ ಹೇಳ್ಬಿಡು, ಇವತ್ತು ಯಾರಾಗ ಒಂದ್ ತೀರ್ಮಾನ ಆಗೇ ಬಿಡ್ಲು. ಅಲ್ಲ ಸುದ್ದಿ ಮಾಡ್ದಕ್ಕೆ ಯಾರು? ನಾ ಮಾಡೇನ ನಿಮ್ಮತ್ತೆ ಮಾಡ್ಯಾಳು? ಆ ಮಿಟಕ್ಲಾಡಿನ ಪಿಲ್ಯಾನ್ ಮಾಡಿ ಓಡಿಸ್ತೇಕ ಯಾರು? ನಾನ ನಿಮ್ಮತ್ತೆ? ನೀನ ಹೇಳ್ಬಾ ಜಯಕ್ಕ.
ಆಕೇನ್ ಹೇಳ್ತಾಳೆ, ಆಕೇನ್ ಹೇಳ್ತಾಳು? ನಾ ಮಾಡ್ಬೇಕೆಲ್ಲಾನು ನನ್ ಮಗಗ್ ಬುದ್ಧಿ ಹೇಳಿದಾಗ ಬಿಟ್ಟಾನವ, ಇಲ್ಲ ಅಂದ್ರೆ ಇನ್ನ ಕೈ ಬಿಡ್ತಿದ್ದಿಲ್ಲ, ಆಕಿನ್ ಮಿಟಕ್ಲಾಡಿನ ಕಟ್ಕೊಂಡ ಬಿಡ್ತಿದ್ದವ, ಗೊತ್ತೈತನ ನಿನಗ?
ಅಯ್ಯೋ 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 ಯವ್ವ, ನಿಮ್ಮ ತೆಗರಿಲ್ ಬಿಡ ಜಯಕ್ಕ. ನೋಡ ಹೆಂಗ್ ಮಾತಾಡ್ತಾಳು. ಅಲ್ಲ ಅಜ್ಜ ಅಜ್ಜಿನ ಓಡಿಸ್ತೇಕ್ ನಾ ಇಲ್ಲು ನೋಡ್ದ ತಾನ ಓಡ್ಸಾಳಂತ ನೋಡ್ದ. ಆಕಿ ಬಂದಾಗ ಸುಮ್ಮನೆ ಇದ್ಲಿಕ್ಕಿ ಇರುವ ಬಿಡು ಅಂತ ಹೇಳಿ ಮತ್ತೆ ಹೆಂಗ್ ಮಾತಾಡ್ತಾಳ ನೋಡ. ನೋಡ ಜಯಕ್ಕ, ನಿನಗರ ಸರಿ ಅನಿಸ್ತತನ ಇದು? ಯವ್ವಾ ಹೋಲ್ ಬಿಡ್ರಿ ಅತ್ತಿಯಾರ, ಹೋಲ್ ಬಿಡ್ರಿ. ಯಾಕೆ ಯಾಕೆ ಹಂಗಂತೀರಿ ನೀವು ಪಾಪ? ನಿರ್ಮಲಾ ಹೋಲ್ ಬಿಡು, ನಮ್ಮ ಅತ್ತಿಯಾರ ಹಂಗ ಬಿಡು, ಆ ಸುದ್ದಿ ಬಿಡ್ರಿ. ಈಗ ಹೊಳ್ಳೆ ಮಳೆ ಎದಕ್ ಜಾಜಿ ಸುದ್ದಿ ತೆಗಿತೀರಿ? ಆ ಮಿಟಕ್ಲಾಡಿ ಹೆಸರು ತೆಗದ್ರ ನನಗೆ ಹೊಟ್ಟೆ ತಕ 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 ಕುದಿತೈತಿ, ಮತ್ತು ಆಕಿದ ತೆಗಿತಿರುವ ಹೊಳ್ಳಿ. ಹೋಲ್ ಬಿಡತ್ತಾಗ, ಮುಗ್ದಿದ್ದನ್ ಹೊಳ್ಳೆ ಮಳೆ ನೆನಸಾಕ್ ಹೋಗ್ಬೇಡ್ರಿ, ಸುಮ್ನೆ ಆಗ್ರಿ ಈಗ. ಅದು ಕರೆ ಬಿಡ ಜಯಕ್ಕ. ಓಲಿ ಈ ತಂಪೇಳದಾಗ ಆ ಮಿಟಕ್ಲಾಡಿನ ಎದಕ್ ನೆನ್ಸೋದು, ಹೋಲ್ ಬಿಡ್ರತ್ತಾಗ. ಏನ್ ಮಾಡಕತ್ತಿದ್ದಿ? ಎಲ್ಲಿ ತಂದೆ ಮೆಣಸಿನ್ಕಾಯಿ?
ಅಲ್ಲೇ ಹಾದ್ ಹೊಂಟಿದ್ವಿ, ಹಾದ್ಯಾಗ ಬಿದ್ದಿದ್ವು ತಗೊಂಬಂದೆ ಆರಸ್ಕೊಂಡು.
ಹೌದನೇಮ್ಮ, ನಿನ್ ಕಣ್ಣಿಗೆ ಕಂಡಿದ್ದುವನ? ಮತ್ತೆ ಚಸ್ಮಾ ಗಿಸ್ಮಾ ಹಾಕೊಂಡಿಯಲ್ಲ, ನಾಲ್ಕು ಕಣ್ಣದವು, ನಿನಗ ಲಗುನ ಕಾಂತಾವ ಅಂತಾವು. ಹಾದ್ಯಾಗ ಬಿದ್ದಿದ್ದು ಅದು ನೀನ ತಂದಿಯನ?
ಅಯ್ಯಯ್ಯ ಮಿಟಕ್ಲಾಡಿ, ನನಗೆ ಯಾಕೆ ಕಾಂತಾವಲೆ ಹಾದ್ಯಾಗ ಬಿದ್ದಿದ್ದು ಅದು? ಅಂತಾವ್ದು ತರಾಕೆಲ್ಲ ನಾನು. ನೀನ ನೋಡಕಿ, ನೀನು ಚಸ್ಮಾ ಹಾಕೊಂಡಿಯಲ್ಲೇ ಬಿಡಾಡಿ, ನಿನಗೂ ನಾಲ್ಕು ಕಣ್ಣು ಅದವು.
ಅಯ್ಯೋ ನನಗೂ ನಾಲ್ಕು ಕಣ್ಣ ಅದಾವ ಬಿಡ್ಬೆ, ಆದ್ರೆ ನನಗೇನು ಕಾಣೋದೇ ಇಲ್ಲ ಬಿಡ್ಬೆ. ಹಾದ್ಯಾಗ ಬಿದ್ದಿದ್ದು ಮಾಡಿದ್ದು ಅಂದ್ರೆ ನಿಂದು ಕಲರು ಚೇಂಜ್ ಐತಲ್ಲ ಇದ್ರದ್ದು ಚಸ್ಮಾದು, ಅದಕ್ಕೆ ನಿನಗೆ ಲಗುನ ಕಂಡ್ರ ಕಾಣ್ತಿದ್ದವು. ಕರೇದೈತೆ ಮತ್ತ ಬೇರೆ ಬಣ್ಣದ್ದು ಎಲ್ಲ ಚಂದಾಗಿ ಕಾಣ್ತಿದ್ದವು, ಅದಕ್ಕೆ ಕೇಳಿನಿ. ಮತ್ತೆ ಹೆಂಗಂತೀಯಲ್ಲ ಬೇ, ಎಲ್ಲಿ ತಂದಿ ಅಂತ ಕೇಳಿರ ಎಲ್ಲಿ ಮಾರಾಕ್ ತಂದಿ ಅಂತ ಕೇಳಿನಿ ನಾನು, ಯಾರಂತ ತಗೊಂಡಿ ಅಂತೇಳಿ. ಮತ್ತೆ ಹಾದ್ಯಾಗ ಬಿದ್ದಿದ್ದು ಅಂತಿಯಲ್ಲ, ಅದಕ್ಕೆ ಹಂಗನ್ನಿ.
ಅಯ್ಯಯ್ಯ ಅಂತಿ ಮಿಟಕ್ಲಾಡಿ ಅಂತಿ, ನಿಮಗ ಮುದುಕರ್ನ ಕಂಡ್ರ ಇದು ನಿಮಗ ನೀವೇನ್ ಮುದುಕರಾಗ್ಲಂಗ ಇರ್ತೀರ ನಾನು ನೋಡ್ತೇನೆ ನಾನು.
ಅಯ್ಯೋ ಅಕ್ಕಿ ಬಿಡ್ಬೆ, ಎಲ್ಲಾರು ಒಂದಿನ ಆಗುದ. ಆದ್ರ ನಾ ಮಾತ್ರ ಮುದುಕಿ ಆದ್ನಿ ಅಂದ್ರ ನಿನ್ನಂಗ ವಟ ವಟ ಅನ್ನೋದೇ ಇಲ್ಲ ನೋಡು. ನನ್ನ ಸೊಸಿಗೆ ಅದು ಒಟ್ಟ ಕಾಟ ಕೊಡುದಿಲ್ಬೆ ನಾನು. ಏನ ಮಾಡ್ದಾಗ ಒಂದ್ ರೊಟ್ಟಿ ಇಸ್ಕೊಂಡು ತಿಂದು ಆರಾಮ್ ಕುಂತ್ ಬಿಡ್ತೇನೆ ನಾನು. ಒಟ್ಟ ನಿನ್ನಂಗ ಅದು ಸಸ್ತ್ಯಾರ್ಗದು ಕಾಟ ಕೊಡಾನ. ಅದನ್ನ ಮಾಡು, ಇದನ್ನ ಮಾಡು, ಅದನ್ನ ಮಾಡ್ಬೇಡ, ಇದನ್ನ ಮಾಡ್ಬೇಡ, ಅಲ್ಲಿ ಹೋಗು, ಇಲ್ಲಿ ಹೋಗು, ಇಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಹಂಗಾತು ಹಿಂಗಾತು ಲಾಳಾತು ಲೊಟ್ಟಿ ಆತು ಅಂತೇಳಿ ಒಟ್ಟ ವಟ ವಟ ಅನ್ನೋದಿಲ್ಲ ನೋಡ್ಬಿ ನಾನು. ನನ್ನ ಸೊಸಿಗಂತೂ ಫುಲ್ ಸ್ವತಂತ್ರ ಕೊಟ್ಟು ಬಿಡ್ತೇನೆ ನಾನು. ಬೇಕಾದ್ ಮಾಡು, ನನಗ್ ಮಾತ್ರ ಹೊಟ್ಟೆ ತುಂಬಾ ಊಟ ಹಾಕಿ ಹೋಗಿ ನೀ ಎಲ್ಲಿ ಹೋದ್ರು ಅಂತೇಳಿ ಸುಮ್ಮ ಕೂತ್ ಬಿಡ್ತೇನೆ ನಾನು.
ಅಯ್ಯೋ ಹೊಡಿಬಿಟ್ಟಿ ನಿರ್ಮಿ, ನೋಡ್ತಾನ್ಲೇ ನೋಡ್ತೇನೆ ನಾನು. ಎಷ್ಟು ಸ್ವತಂತ್ರ ಕೊಡ್ತೀಯ ಅಂತೇಳಿ. ಕಣ್ಣಿಗೆ ಹುಬ್ಬಿಗೆ ಬಾಳ ದೂರ ಇಲ್ಲ, ನಾನು ಬದುಕಿರ್ತಾನೆ. ನಿನ್ನ ಮಗಂದು ಇನ್ನೊಂದ್ 4-5 ವರ್ಷಕ್ಕೆ ಮದುವೆ ಆಕತ್ತಲ್ಲ, ಅವಾಗ ನೋಡ್ತಾನೆ ಸತ್ಯಾರು ಹೆಂಗಿರ್ತೀರಂತೇಳಿ. ಸ್ವತಂತ್ರ ಕೊಡ್ತಾಳೆ, ನೀ ಯಾಕೆ ಕೊಡ್ತೀಯೋ ಆಕೆ ನಿನ್ನ ಕೊಡ್ತಾಳ ನೋಡ್ತಾನಂತ. ಇಂತಾರು ಬಾಳ್ ಮಂದಿ ಆಗ್ಯಾರ. ಎಲ್ಲಾರು ಈಗ ಹೆಂಗದಾರ ಅಂತೇಳಿ ನಾನು ನೋಡ್ತೇನೆ. ನೀವು ಬಾಳ್ ಮಾತಾಡ್ತಿರ್ಲೇ ಬಿಡಾಡ್ಯಾರ, ನಿಮಗ್ ನಿಮಗ್ ಎಂತ ಸುಸ್ತಾರ ಸಿಗ್ತಾರಂದಿ, ಬಜಾರಿಗಳ ಸಿಗ್ತಾರ ನಿಮಗ. ಅಯ್ಯೋ ಯವ್ವ ಹಿಂಗ್ಯಾಕಾತ ಬಾಳೆ ಅಂತೇಳಿ ಕುತ್ಕೊಂಡು ಬಾಯಿ ಬಡ್ಕೊಂಗಕತ್ತಿ ನೋಡ್ತೀರಿ ನೀವು. ನೀನಾತು ಜೈ ಆತು, ಸಸ್ಯಾರ ನಂಗೆ ಇಟ್ಕೋತಾನೆ ಹಿಂಗ್ ಇಟ್ಕೋತಾನೆ ಅಂತಿರಲ್ಲ, ನೋಡ್ತೇನೆ ನಾನು. ನಾನು ಅದಕ್ಕೆ ಕಾಯಕತ್ತೇನಿ, ನಿಮಗೆ ಯಾವಾಗ ಸಸ್ಯಾರ ಬರ್ತಾರ ಬಂದು ನಿಮ್ ತಲಿ ಮೇಲೆ ಕುಂತು ಮೆಣಸಿನ ಹಿಂಡಿ ಯಾವಾಗ ಅರಿತಾರ ಅಂತೇಳಿ ಕಾಯಾಕತ್ತನ್ ನೋಡು. ಅದ ಕೊನೆ ಆಸೆ ಇಲ್ಲ ನಂದು, ಅದನ್ನ ನೋಡಿ ಆರಾಮ್ ಕಣ್ ಮುಚ್ಕೋತೇನೆ ನಾನು.
ಅಂದ್ರ ನಮಗ್ ಸಸ್ತ್ಯಾರ ಬರೋ ಮಟ ಇರ್ತೀಯ ಬೇ ನೀನ?
ಅಯ್ಯೋ ಈ ಬೆಂಡ್ಲಿ ಹೆಂಗ್ ಕೇಳ್ತಿಯಲ್ಲ, ಅಂದ್ರ ಈಗ ಸತ್ತ ಹೋಗ್ಬೇಕನ್ಲೇ ನಾನು? ಏನ್ ಮಹಾ ವಯಸ್ಸಾಗ್ಯಾವಲೆ ನನಗ, ಇನ್ನ ಏನಿಲ್ಲ ಅಂದ್ರು ಹೆಚ್ಚು ಕಡಿಮೆ 20-25 ವರ್ಷ ಬದುಕ್ತೇನೆ ನಾನು. ಅದ್ರ ಮ್ಯಾಲ ಬದುಕಿರು ಬದುಕಿನೇ ನಾನು. ಇನ್ನ ಎಷ್ಟು ವಯಸ್ಸಾಗ್ಯಾವಲೆ ನನಗ ಮಹಾ? ಇನ್ನ ಬದುಕ್ತಿ ಅಂತ ಕೇಳ್ತಿಯಲ್ಲ. ನಿಮ್ಮ ಸೊಸ್ತ್ಯಾರ್ ಬಂದು ಅವ್ರಿಗೆ ಮಕ್ಕಳಾಗಿ ಮೊಮ್ಮಕ್ಕಳ ಹೆಸರಿಟ್ಟು ಅವು ದೊಡ್ಡವಾಗಿ ಸಾಲಿಗೆ ಹೋಗೋ ಮಟಾನು ಬದುಕಿರ್ತೇನೆ ನಾನು. ನೋಡಲೇ ನನ್ನೊಂದಿಟ ನೋಡು, ನನ್ನ ಬಾಡಿ ನೋಡು, ನನ್ನ ಮಕ ನೋಡು, ನನ್ನ ಕೂದ್ಲ ನೋಡು, ಹೆಂಗದ ನೋಡ್ ನಾನು. ನಿಮ್ಮ ಮಕ್ಕಗಳು ನೋಡ್ಕೋರಿ. ನೀವಿಟ್ಟು ಸಣ್ಣರಾಗೆ ಮುದುಕರು ಮುದುಕರು ಕಣ್ಣಂಗ್ ಕಾಣ್ತೀರಿ. ನಾ ನೋಡಿ ಹೆಂಗದ ನಿನ್ನ ನನ್ನ ಮೈಯಾಗ ಶಕ್ತಿ ನೋಡು. ನನ್ನ ವಯಸ್ಸಿನಾಗ ಇದ್ದಾಗ ನಿನಗೆ ಎದ್ದು ಕುಂದ್ರಾಕ್ ಬರೋದಿಲ್ಲ ಮ್ಯಾಲ. ನಾ ನೋಡಿ ಹೆಂಗ್ ಅಡ್ಡಾಡ್ತೀನಿ, ಹೆಂಗ್ ಹೊರೆ ಮಾಡ್ತೀನಿ, ಹೆಂಗ್ ಮಾತಾಡ್ತೀನಿ ಅಂತೇಳಿ. ಈಗ ಒಂದ್ ವಾರ ಹೆಚ್ಚಿಗೆ ಮಾಡ್ರಿ ಸಾಕು ನಿಮಗ. ಅಯ್ಯೋ ನನ್ನ ಕಾಲ್ ಹಿಡ್ದತಿ, ನನ್ನ ಕೈ ಹಿಡ್ದತಿ, ನನ್ನ ಬೆನ್ನು ನುಸಾಕತ್ತತಿ, ನನ್ನ ತಲೆ ನುಸಾಕತ್ತತಿ, ನನಗ ಆದಾಗಕತ್ತತಿ, ನನಗೆ ಈದಾಗಕತ್ತತಿ, ಒಂದಾಗಕತ್ತತಿ, ಮತ್ತೊಂದಾಗಕತ್ತತಿ ಅಂತೇಳಿ ಹಾಸಿಗೆ ಹಿಡಿತೀರಿ ನೀವು. ನನ್ನ ನೋಡು, ನನ್ನ ಹೆಂಗ ಕುಂದರ್ತಾನೆ ನಾನು, ಹೆಂಗ ಮಾತು ಹೇಳ್ತಾನೆ. ಒಂದು ಚೂರದ ಆರಾಮಿಲ್ಲ ಅಂತ ಮಕ್ಕೊಂಡಿದ್ದು ನೋಡಿದ್ರೆ ಬೆಂಡ್ಲ್ಯಾರ ನಾನು. ಏನ ಆದ್ರ ಒಂದಿಟ್ಟು ಕೈ ಕಾಲು ನುಸ್ತಾವು. ಈ ವಯಸ್ಸಿನಾಗೆಲ್ಲ ಅವು ಸಾಮಾನ್ಯ. ಅಟ್ಟು ಬಿಟ್ರೆ ಬ್ಯಾರೆ ಒಂದು ರೋಗ ಇಲ್ಲ ನನಗ, ಗೊತ್ತೈತನ?
ಎಳೆ ಕೆಳಕ ನಾಲ್ಕು ಹೊತ್ತು ಬರೋಬ್ಬರಿ ತಿಂದ ಕಡದ್ದ ಕುಂತ್ರ ಮತ್ತೆ ಎಲ್ಲಿ ಏನ್ ಬರ್ಬೇಕು, ಎಲ್ಲಿ ಊದಲವು.
ಈಗ್ನ್ಯಾರ ಹಂಗ ಆದಾತು ಈದಾತು, ಸಕ್ರಿ ಕಾಯಿಲಿ, BP, sugar, ಅದು ಇದು ಮಣ್ಣು ಮಸಿ ಅಂತೇಳಿ ದವಾಖಾನಿಗೆ ಅಡ್ಡಾಡ್ತಾವು, 108 ಗುಳಿಗೆ ನುಂಗ್ತಾವು. ನನಗೇನಿಲ್ಲ ನಿರ್ಮಿ, ಏನೇನು ದಾಡಿಲ್ಲ ನೋಡು ನನಗ, ಆರಾಮ್ ಅದನ್ ನಾನು.
ಚಿಂತಿಲ್ಲ ಸುಂಬ್ಳಿಗೆ ಸಂತ್ಯಾಗ ನಿದ್ದೆ ಅನ್ನಾರಂಗ ಏನೇನು ಚಿಂತಿಲ್ಲ, ಮತ್ತೇನ್ ದಾಡಿ ಆಗ್ಬೇಕು? ಆರಾಮ್ ಕುತ್ಕೊಂಡು ತಿನ್ನುದು ಮಕ್ಕೊಳ್ಳೋದು, ತಿನ್ನುದು ಮಕ್ಕೊಳ್ಳೋದು, ಅದೊಂದ ಚಿಂತಿ. ಎಳೆ ಕೆಳಕ ಜಯ್ಯೇ ಅದನ್ನ ಮಾಡು, ಜಯ್ಯೇ ಇದನ್ನ ಮಾಡು ಅಂತೇಳಿ ಹೇಳೇ ಹೇಳಿ ನನ್ನ ಜೀವ ತಿನ್ನುದು. ಊಟ ಮಾಡೋದು ಮಕ್ಕೊಳ್ಳೋದು, ಊಟ ಮಾಡೋದು ಮಕ್ಕೊಳ್ಳೋದು ಮಾಡ್ರೆ ಮತ್ತೇನ್ ಬರ್ತಾವು? ಏನು ಬರ್ಲ, ನಮಗ ಬರ್ತಾವ. ಇಲ್ಲಿ ಮಾಡ್ತೀವಲ್ಲ ಮತ್ತೆ ನಮಗ್ ಬರ್ತಾವು.
ಮುಂದುವರೆಯುವುದು. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ, ಈ ಹೊಸ ವರ್ಷ ನಿಮ್ಮೆಲ್ಲರಿಗೂ ಹೊಸ ಹೊಸ ಸಂತೋಷಗಳನ್ನ ತಗೊಂಡ್ ಬರ್ಲಿ ಅಂತ ಹೇಳಿ ನಾವು ಆ ದೇವರಲ್ಲಿ ಕೇಳ್ಕೊತೇವ್ರಿ. ನಮ್ಮ ಹೊಸ ವರ್ಷ ನಾವು ಯುಗಾದಿ ಅಂತನ ಆಚರಣೆ ಮಾಡ್ತೇವ್ರಿ. ಆದ್ರೂ ಕ್ಯಾಲೆಂಡರ್ ಹೊಸಾದಕತ್ತಲ್ರಿ, ಮತ್ ನಾವೆಲ್ಲಾನು ಆ ಕ್ಯಾಲೆಂಡರ್ ನೋಡೇ ಮಾಡ್ತೇವಿಲ್ರಿ. ಡೇಟ್ ಆಗಿರ್ಬೋದು, ದಿನ ಆಗಿರ್ಬೋದು, ತಿಂಗಳ, ವಾರ ಅಂತೇಳಿ ಎಲ್ಲಾನು ಆ ಕ್ಯಾಲೆಂಡರ್ ನೋಡೇ ಮಾಡ್ತೇವೆ. ಇಲ್ರಿ, ಇದನ್ನು ಒಂದು ಹೊಸಾದು ಅಂತೇಳಿ ಆಚರಣೆ ಮಾಡುನು. ಆಚರಣೆ ಅಂದ್ರೆ ಕೆಟ್ಟದಾಗ ಆಚರಣೆ ಮಾಡೋದು ಬೇಡ, ಎಲ್ಲ ಚಲೋ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋನು. 2025ರೊಳಗ ನಿಮ್ಮ ಜೀವನದೊಳಗ ಆದಂಥ ಕಹಿ ಘಟನೆಗಳನ್ನ ಮರ್ಯಾಕ ಪ್ರಯತ್ನ ಮಾಡ್ರಿ. ಹಂಗ 2025ರೊಳಗೆ ನಡೆದಂಥ ಚಲೋ ಸಿಹಿ ಘಟನೆಗಳನ್ನ ಮೆಲಕ್ ಹಾಕ್ರಿ. ಹಂಗ ಈ ವರ್ಷ ಹೊಸದಾಗಿ ಸ್ಟಾರ್ಟ್ ಮಾಡ್ರಿ. ಎಲ್ಲ ಚಲೋ ಚಲೋ ಆಗ್ಲಿ ಅಂತೇಳಿ ಬೇಡ್ಕೋರಿ, ಮನಸ್ನ್ಯಾಗ ಅನ್ಕೋರಿ ಈ ವರ್ಷ ಚಲೋ ಇರ್ತೈತೆ ಅಂತೇಳಿ, ಚಲೋ ಇರ್ಲಂತೇಳಿ ಎಲ್ಲಾರು ಪ್ರಾರ್ಥನೆ ಮಾಡ್ಕೊಳ್ಳೋಣ್ರಿ.
2026 ನಿಮ್ಮ ಬದುಕೊಳಗ ಹೊಸ ಹೊಸ ಸಿಹಿ ವಿಚಾರಗಳನ್ನ ತಗೊಂಡ್ ಬರ್ಲಿ, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Happy new year all.
ಹಂಗ ಇನ್ನೊಂದ್ರಿ, 2 ದಿನದಿಂದ ನನಗೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಕೈ ನೋವಾಗಿತ್ರಿ ನಂದು. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರೋದು ಸ್ವಲ್ಪ ಟೈಮ್ ಹಿಡಿತು. ಹಾಗಾಗಿ ಹೊಸ ವಿಡಿಯೋ ಮಾಡಕ್ಕೆ ಹಾಕಿ ಆಗಿದ್ದಿಲ್ಲ. ಇವತ್ತಿಂತ್ರ ಹೊಸ ವಿಡಿಯೋ ಹಾಕ್ತೇನೆ ರೀ ಡೈಲಿ, ನೋಡ್ರಿ. ಹಂಗೆ ಸಪೋರ್ಟ್ ಮಾಡ್ರಿ. ಹಂಗೆ ನಮಗೆ ಯಾರ್ಯಾರು ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡ್ತಿರಲ್ಲ, ಎಲ್ಲರಿಗೂ thank you so much ರೀ. ನಾ ಎಲ್ಲ ಕಮೆಂಟಿಗೂ ರಿಪ್ಲೈ ಮಾಡಕ್ಕೆ ಮಾಡ್ತೇನೆ ರೀ, ಟ್ರೈ ಮಾಡ್ತೇನಲ್ಲ, ಮಾಡ್ತೇನೆ ರೀ, ಪ್ರತಿಯೊಬ್ಬರದ್ದು ಮಾಡ್ತೇನೆ. ಸ್ವಲ್ಪ ಲೇಟಾಗಿ ಮಾಡಿರ್ತೇನೆ ರೀ ಅಷ್ಟೇ. ಆದರೆ ಯಾರು ಕಮೆಂಟು ಬಿಡೋದಿಲ್ಲ, ಎಲ್ಲರ ಕಮೆಂಟಿಗೂ ರಿಪ್ಲೈ ಮಾಡ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಈ ವರ್ಷ ನಿಮಗೆ ಫಸ್ಟ್ ನಾ thank you ಹೇಳಕ್ಕೆ ಇಷ್ಟಪಡ್ತೇನೆ ರೀ, ಯಾಕಂದ್ರೆ ಅಷ್ಟು ಸಪೋರ್ಟ್ ಮಾಡಿರಿ ನನಗೆ. ಈ ವರ್ಷ ಪೂರ್ತಿ ಹಿಂಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. Thank you, thank you, thank you ರೀ.